ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಅತ್ಯಂತ ಸಂತೋಷದ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇದು ನಿಜವಾದಂತಹ ಕನ್ನಡಿಗರ ಗೆಲುವು, ಇದು ಕನ್ನಡಿಗರ ತಾಕತ್ತು, ಇದು ಕನ್ನಡಿಗರ ಶಕ್ತಿ. ಇನ್ನು ಯಾವುದೇ ರೀತಿಯಲ್ಲೂ ಕೂಡ ಬೇಕಾದ್ರೂ ನಾವು ಹೇಳ್ತಾ ಹೋಗ್ಬೋದು. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಇತ್ತೀಚೆಗೆ ನೀವೆಲ್ಲರೂ ಕೂಡ ಗಮನಿಸಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ boycott phone pe ಎನ್ನುವಂತ ಅಭಿಯಾನ ಒಂದು ಶುರುವಾಗಿತ್ತು. ಆ ಅಭಿಯಾನ ಯಾವ ಪರಿಯಾಗಿ ಹಬ್ಬಿ ಬಿಟ್ಟಿತ್ತು ಅಂದ್ರೆ, ಬಹುತೇಕರೆಲ್ಲರೂ ಕೂಡ ತಮ್ಮ ಫೋನ್ನಿಂದ ಈ phone pe ಎನ್ನುವಂತ ಆಪ್ ಅನ್ನ ಡಿಲೀಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಈ boycott phone pe ಎನ್ನುವಂತ ಅಭಿಯಾನ, ಅದಕ್ಕೆ ಜನ ಸ್ಪಂದಿಸಿದಂತಹ ರೀತಿ, ಇದೆಲ್ಲವೂ ಕೂಡ phone pe CEO Sameer ನಿಗಮ್ಗೆ ಚೆನ್ನಾಗಿಯೇ ತಾಕಿದೆ ಅಥವಾ ಬಿಸಿ ಮುಟ್ಟಿದೆ. ಕೊನೆಗೂ Sameer nigam ಕನ್ನಡಿಗರನ್ನ ಕೆಣಕಿದಂತಹ ಕಾರಣಕ್ಕಾಗಿ, ಕನ್ನಡಿಗರ ಸುದ್ದಿಗೆ ಬಂದಂತಹ ಕಾರಣಕ್ಕಾಗಿ ಕನ್ನಡಿಗರು ಮುಟ್ಟು ನೋಡಿಕೊಳ್ಳುವಂತ ಏಟನ್ನ ಕೊಟ್ಟರು. ಕೊನೆಗೂ ಕನ್ನಡಿಗರಿಗೆ ಬೆಷರತ್ತು ಕ್ಷಮೆಯಾಚಿಸಿದ್ದಾರೆ, ಮಂಡಿಯೂರಿ ಕ್ಷಮೆಯಾಚಿಸಿದ್ದಾರೆ. ಇನ್ಮುಂದೆ ಕನ್ನಡಿಗರ ಸುದ್ದಿಗೆ ಬರೋದಿಲ್ಲ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಬಂಧುಗಳೇ, ಇದರಿಂದ ನಾವು ಕಲಿಯುವಂತ ಪಾಠ ಸಾಕಷ್ಟಿದೆ, ಇದರಿಂದ ಸಾಕಷ್ಟು ಸಂದೇಶವೂ ಸಾರಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವು ತುಂಬಾ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂದ್ರೆ, ಕನ್ನಡಿಗರನ್ನ ಯಾರಾದ್ರೂ ಕೆಣಕಿದ್ರೆ, ಕನ್ನಡಿಗರ ವಿಚಾರಕ್ಕೆ ಬಂದ್ರೆ, ಅಥವಾ ನಮ್ಮನ್ನು ಪದೇ ಪದೇ ಒಂದು ರೀತಿಯಲ್ಲಿ ಅವಮಾನಿಸುವಂತ ಕೆಲಸವನ್ನ ಮಾಡಿದ್ರೆ ನಾವೆಲ್ಲರೂ ಕೂಡ ಸಹಿಸ್ಕೊಂಡು ಹೋಗ್ತಾ ಇದ್ವಿ, ಸುಮ್ಮನೆ ಇರ್ತಾ ಇದ್ವಿ, ಎಲ್ಲವನ್ನೂ ಕೂಡ ತಡ್ಕೊಳ್ತಾ ಇದ್ವಿ. ಕನ್ನಡಿಗರು ವಿಶಾಲ ಹೃದಯದವರು ಅನ್ನೋದನ್ನ ಮತ್ತೆ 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 ಪ್ರೂವ್ ಮಾಡ್ತಾ ಇದ್ವಿ. ಇದರಿಂದ ಏನಾಗ್ಬಿಟ್ಟಿತ್ತು ಅಂದ್ರೆ, ಕನ್ನಡಿಗರು ಮತ್ತೆ ಮತ್ತೆ ತುಳಿತಕ್ಕೊಳಗಾಗ್ತಿದ್ವಿ. ಕರ್ನಾಟಕದಲ್ಲಿ ಕನ್ನಡದ ಅಸ್ತಿತ್ವವೇ ಮರೆಮಾಚುವ ಹಂತಕ್ಕೆ ಬಂದು ಬಿಟ್ಟಿದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮಾನ್ಯತೆ ಸಿಗದಂತ ಪರಿಸ್ಥಿತಿಗೆ ಬಂದು ಬಿಟ್ಟಿದೆ. ಇಷ್ಟು ದಿನಗಳ ಕಾಲ ಆ ತುಳಿಸ್ಕೊಂಡಿದ್ದು ಸಾಕು, ಅವಮಾನವನ್ನು ಅನುಭವಿಸಿದ್ದು ಸಾಕು. ಕನ್ನಡಕ್ಕೆ ಮತ್ತೆ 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 ಆ ಮಾನ್ಯತೆ ಕಡಿಮೆ ಆಗ್ತಾ ಇದ್ರು ಕೂಡ ನಾವು ಸೈಲೆಂಟ್ ಆಗಿ ಕುಳಿತಿದ್ದು ಸಾಕು. ಇನ್ನು ಮುಂದೆ ವಾಯ್ಸ್ ರೈಸ್ ಮಾಡಲೇಬೇಕಾಗಿದೆ. ಇನ್ನು ಮುಂದೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗ್ಲೇಬೇಕಾಗಿದೆ. ನಮ್ಮ ಭಾಷೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ, ನಮ್ಮ ಭಾಷೆ ಅನ್ನ ಕೊಡುವ ಭಾಷೆಯಾಗಿ ಪರಿವರ್ತಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡಲೇಬೇಕಿದೆ. ಆ ಹೋರಾಟವನ್ನ ಮಾಡಿದ್ರೆ, ಒಗ್ಗಟ್ಟಾದ್ರೆ ಜಯ ಸಿಕ್ಕೇ ಸಿಗುತ್ತೆ, ಗೆಲುವು 100ಕ್ಕೆ 100ರಷ್ಟು ನಮ್ಮದಾಗತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇದೀಗ phone pe CEO Sameer Nigam ಕನ್ನಡಿಗರಿಗೆ ಬೆಷರತ್ತು ಕ್ಷಮೆ ಯಾಚಿಸಿದ್ದಾರೆ. ಏನು ಕ್ಷಮೆ ಯಾಚಿಸುವಂತ ಪ್ರಸಂಗ ಯಾಕೆ ಬಂತು, ಏನೆಲ್ಲ ಆಯ್ತು, ನಟ ಕಿಚ್ಚ ಸುದೀಪ್ ಯಾಕೆ ಇದರಲ್ಲಿ ಎಂಟ್ರಿ ಕೊಟ್ರು, ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಇತ್ತೀಚೆಗೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರ್ಬೋದು, ಒಂದಷ್ಟು ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಆ ಕಾರಣಕ್ಕಾಗಿ ಸ್ವಲ್ಪ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಇತ್ತೀಚೆಗೆ ಏನಾಗಿತ್ತು ಅಂದ್ರೆ, ಕರ್ನಾಟಕದಲ್ಲಿ ಒಂದು ವಿಶೇಷವಾದಂತಹ ಕಾನೂನನ್ನು ತರೋದಕ್ಕೆ ಹೊರಟಿದ್ರು. ಸಚಿವ ಸಂಪುಟದಲ್ಲಿ ಮಸೂದೆಯನ್ನ ಮಂಡನೆ ಮಾಡಿ ಅದಕ್ಕೆ ಒಪ್ಪಿಗೆ ಕೂಡ ಸಿಕ್ಕಿತ್ತು. ಇನ್ನೇನ್ ಸದನದಲ್ಲಿ ಅದನ್ನ ಮಂಡನೆ ಮಾಡಿ ಕಾನೂನಾಗಿ ಪರಿವರ್ತನೆ ಆಗಬೇಕಿತ್ತು ಅಷ್ಟೇ. ನಾನಂತೂ ಬಹಳ ಖುಷಿ ಪಟ್ಟಿದ್ದೆ. ನಿಮ್ಮಲ್ಲಿ ಎಷ್ಟು ಜನ ಖುಷಿ ಪಟ್ಟಿದ್ರು ಎಲ್ಲ ಗೊತ್ತಿಲ್ಲ, ಅದರಲ್ಲಿ ಸಾಧಕ ಬಾಧಕ ಮೈನಸ್ಸು ಪ್ಲಸ್ ಎಲ್ಲವೂ ಕೂಡ ಇತ್ತು. ಆದ್ರೆ ಆ ಕ್ಷಣಕ್ಕೆ ಆ ಕಾನೂನನ್ನು ನೋಡಿ ಖುಷಿ ಪಟ್ಟವರಲ್ಲಿ ನಾನು ಒಬ್ಬ.
ನನ್ನಂತೆ ಸಾಕಷ್ಟು ಜನ ಖುಷಿ ಪಟ್ಟಿದ್ರು. ಸಿದ್ದರಾಮಯ್ಯವ್ರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ರು. ಏನ್ ಕಾನೂನು? ಖಾಸಗಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ, ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ 50%. ಮ್ಯಾನೇಜ್ಮೆಂಟ್ ಹುದ್ದೆ ಅಂದ್ರೆ ಯಾವುದು? ಉನ್ನತ ಹುದ್ದೆಗಳಲ್ಲಿ. ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75% ಕನ್ನಡಿಗರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಸಿ ಮತ್ತೆ ಡಿ ದರ್ಜೆಯ ಆ ಹುದ್ದೆಗಳಲ್ಲಿ 100% ಕನ್ನಡಿಗರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಎನ್ನುವಂತ ಕಾನೂನು ಅಥವಾ ಮಸೂದೆ ಅಥವಾ ವಿಧೇಯಕ. ಯಾಕೆ ಇಲ್ಲಿ ಖುಷಿ ಪಡುವಂತ ಸಂಗತಿ ಏನು? ಉದ್ಯೋಗ ಮತ್ತೊಂದು ಅದೆಲ್ಲವೂ ಕೂಡ ಸೆಕೆಂಡ್ರಿ. ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ನಾವ್ಯಾರು ಕೂಡ ಉಪವಾಸ ಇರೋದಿಲ್ಲ, ಅಥವಾ ನಮಗೆ ಕೆಲಸವೇ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ನಾವ್ಯಾರು ಸುಮ್ಮನೆ ಕೂರೋದಿಲ್ಲ. ಸಿಕ್ಕಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಾ ಹೋಗ್ತೀವಿ, ಏನೋ ಒಂದು ಬದುಕು ಸಾಕ್ತಾ ಹೋಗುತ್ತೆ. ಅದರಲ್ಲಿ ಖುಷಿ ಪಡುವಂತ ಸಂಗತಿ ಏನಿತ್ತು? ನಿಮಗೆ ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ 50%, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ 75%, ಸಿ ಮತ್ತೆ ಡಿ ದರ್ಜೆಯಲ್ಲಿ 100% ಉದ್ಯೋಗ ಸಿಗಬೇಕು ಅಂದ್ರೆ ಸ್ಪಷ್ಟವಾಗಿ ಕನ್ನಡ ಮಾತಾಡೋದಿಕ್ಕೆ, ಸ್ಪಷ್ಟವಾಗಿ ಕನ್ನಡ ಬರೆಯೋದಿಕ್ಕೆ, ಓದೋದಿಕ್ಕೆ ಬರಬೇಕಿತ್ತು ಎನ್ನುವಂತ ಒಂದು ಕಂಡೀಷನ್ ಅನ್ನ ಅದರಲ್ಲಿ ಹಾಕಲಾಗಿತ್ತು. ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ. ಯಾಕೆ? ಕನ್ನಡದ ಅಸ್ತಿತ್ವವನ್ನು ಉಳಿಸುವ ನಿಟ್ಟಿನಲ್ಲಿ, ಕನ್ನಡದ ಮಾನ್ಯತೆ ಇನ್ನು ಜಾಸ್ತಿ ಆಗುವ ನಿಟ್ಟಿನಲ್ಲಿ ಇದು ಅದ್ಭುತವಾದಂಥ ಬೆಳವಣಿಗೆ, ಕ್ರಾಂತಿಕಾರಿ ಬೆಳವಣಿಗೆ. ಯಾಕೆ ಮತ್ತೆ ಮತ್ತೆ ನಾನು ಇಷ್ಟು ಎಕ್ಸೈಟ್ ಆಗ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿ ಎಷ್ಟೋ ಪೋಷಕರು, ನಮ್ಮ ಕುಟುಂಬವೂ ಸೇರಿದಂತೆ, ನಾನು ಇನ್ಯಾರನ್ನು ದೂಷಿಸೋಕೆ ಹೋಗೋದಿಲ್ಲ, ನಮ್ಮ ಕುಟುಂಬವೂ ಸೇರಿದಂತೆ ನಮ್ಮಲ್ಲಿ ಪೋಷಕರು ಏನ್ ಮಾಡ್ತಿದ್ದೀವಿ ಅಂದ್ರೆ, ಮಕ್ಕಳಿಗೆ ಕನ್ನಡದ ಅವಶ್ಯಕತೆ ಇಲ್ಲ. ಕನ್ನಡ ಮಾತಾಡೋದಿಕ್ಕೆ ಬರುತ್ತೆ ಎಷ್ಟೋ ಮಕ್ಕಳಿಗೆ, ಆದ್ರೆ ಕನ್ನಡ ಓದೋದಿಕ್ಕೆ ಬರೋದಿಲ್ಲ. ಒಂದು ನ್ಯೂಸ್ ಪೇಪರ್ ಕೊಡಿ ಮಕ್ಕಳಿಗೆ ಬರಲ್ಲ, ಕನ್ನಡವನ್ನ ಬರೆಯೋದಿಕ್ಕಂತೂ ಬರೋದೇ ಇಲ್ಲ. ಅದೇ ಇಂಗ್ಲಿಷ್ ಮಕ್ಕಳು ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಓದ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಆದ್ರೆ ಕನ್ನಡ ಓದೋದಿಕ್ಕಾಗ್ಲಿ ಅಥವಾ ಕನ್ನಡ ಬರೆಯೋದಿಕ್ಕಾಗ್ಲಿ ಮಕ್ಕಳಿಗೆ ಬರೋದೇ ಇಲ್ಲ. ಯಾಕೆ? ನಮ್ಮ ಕರ್ನಾಟಕದಲ್ಲಿ ಮಾತೃಭಾಷೆ ಅನಿವಾರ್ಯ ಎನ್ನುವಂಥ ಪರಿಸ್ಥಿತಿಯನ್ನು ನಾವ್ಯಾರು ಕೂಡ ಸೃಷ್ಟಿಯೇ ಮಾಡಿಲ್ಲ. ಕನ್ನಡ ಬರಲೇಬೇಕು ಎನ್ನುವಂಥ ಅನಿವಾರ್ಯತೆ ಇಲ್ಲ ನಮ್ಮಲ್ಲಿ. ಯಾಕಂದ್ರೆ ಎಲ್ಲೂ ಕೂಡ ಕನ್ನಡ ಇಲ್ಲ. ಕನ್ನಡ ಬದಲು ಬೇರೆ ಯಾವ ಭಾಷೆ ಮಾತಾಡಿದ್ರು ನಡೆಯುತ್ತೆ, ಕನ್ನಡ ಬದಲು ಇನ್ನು ಯಾವ ಭಾಷೆಯಲ್ಲಿ ವ್ಯವಹರಿಸಿದ್ರು ಕೂಡ ನಡೆಯುತ್ತೆ ಎನ್ನುವಂಥ ಪರಿಸ್ಥಿತಿಯನ್ನ ನಾವೆಲ್ಲರೂ ಕೂಡ ಸೃಷ್ಟಿ ಮಾಡಿಬಿಟ್ಟಿದ್ದೀವಿ. ಹಾಗಿದ್ದಾಗ ಏನಾಗ್ಬಿಡುತ್ತೆ? ಹಾಗಿದ್ದಾಗ ಒಂದು ಭಾಷೆ ಸೀದಾ ಅಳಿವಿನ ಅಂಚಿನ ಕಡೆಗೆ ಹೋಗಿಬಿಡುತ್ತೆ. ಒಂದು ಭಾಷೆ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ಬಿಡುತ್ತೆ. ಒಂದು ಭಾಷೆ ಗಟ್ಟಿಯಾಗಿ ನಿಲ್ಬೇಕು ಅಂದ್ರೆ ಯಾವಾಗ ಸಾಧ್ಯ? ಆ ಭಾಷೆ ಅನ್ನ ಕೊಡುವಂತ ಭಾಷೆ ಆಗಬೇಕು, ಬದುಕು ಕೊಡುವಂತ ಭಾಷೆ ಆಗಬೇಕು. ಯಾಕೆ ಇಂಗ್ಲಿಷ್ ನಾವೆಲ್ಲರೂ ಕೂಡ ಕಲಿತೀವಿ? ಯಾಕೆ ಇಂಗ್ಲಿಷ್ ಅನಿವಾರ್ಯ ಆಯ್ತು? ಯಾಕಂದ್ರೆ ಇಂಗ್ಲಿಷ್ ಇಲ್ಲ ಅಂದ್ರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಎನ್ನುವಂಥ ಪರಿಸ್ಥಿತಿಗೆ ಬಂದು ಬಿಟ್ಟಿದೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇಂಗ್ಲಿಷ್ ಕಲಿತೀವಿ. ಕನ್ನಡಕ್ಕೂ ಕೂಡ ಅಂಥದ್ದೇ ಪರಿಸ್ಥಿತಿ ಬರಬೇಕು. ಕನ್ನಡವನ್ನ ಕಲೀಲಿಲ್ಲ ಅಂದ್ರೆ, ಕನ್ನಡ ಓದೋದಿಕ್ಕೆ ಮಾತಾಡೋದಕ್ಕೆ ಬರೋದಿಲ್ಲ ಅಂದ್ರೆ ನನಗೆ ಬದುಕು ಕಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನನ್ನ ಕೆಲಸ ಸಿಗೋದಿಲ್ಲ ಎನ್ನುವಂಥ ಪರಿಸ್ಥಿತಿ ಬಂದು ಬಿಡಬೇಕು. ಆ ಕಾನೂನಲ್ಲಿ ಅದೇ ಅಂಶ ಇತ್ತು. ನೀನ್ ಕನ್ನಡ ಓದೋದಿಕ್ಕೆ, ಬರೆಯೋದಿಕ್ಕೆ, ಮಾತಾಡೋದಿಕ್ಕೆ ಬಂದಿಲ್ಲ ಅಂತಾದ್ರೆ ನಿನಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗೋದಿಲ್ಲ, ನಿನಗೆ ಮ್ಯಾನೇಜ್ಮೆಂಟ್ ಹುದ್ದೆಯೂ ಸಿಗೋದಿಲ್ಲ, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಯೂ ಸಿಗೋದಿಲ್ಲ, ಸಿ ಡಿ ದರ್ಜೆಯ ಹುದ್ದೆಯೂ ಕೂಡ ಸಿಗೋದಿಲ್ಲ ಅಂತ ಹೇಳಿ ಆ ಕಾನೂನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ. ನಾವು ಇನ್ಯಾರೋ ತಮಿಳುನಾಡಿಂದ ಬಂದವರು, ಆಂಧ್ರದಿಂದ ಬಂದವರು, ಇನ್ಯಾರೋ ಉತ್ತರ ಭಾರತದಿಂದ ಬಂದಂಥವರು ಕನ್ನಡ ಕಲೀಲಿ, ಕನ್ನಡ ಓದ್ಲಿ, ಬರೀಲಿ ಅನ್ನೋದು ಬೇರೆ.
ನಾವು ಅದನ್ನ ಆನಂತರ ನಾವು ನಿರೀಕ್ಷೆ ಮಾಡೋಣ. ನಮ್ಮವರು ನಮ್ಮ ನಾಡಿನಲ್ಲೇ ಹುಟ್ಟಿ ಅದೆಷ್ಟೋ ಪೀಳಿಗೆ ನಮ್ಮ ನಾಡಿನಲ್ಲೇ ಕಳೆದು ನಮ್ಮ ನಾಡಿನಲ್ಲೇ ಉಸಿರಾಡ್ತಿರುವಂತಹ ಈಗಿನ ಪೀಳಿಗೆಯ ಮಕ್ಕಳಿಗೆ ಕನ್ನಡ ಬರೋದಿಲ್ಲ. ನಾವು ಅದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಗಂಭೀರವಾಗಿ ಚಿಂತನೆ ನಡೆಸಲೇಬೇಕಾಗಿದೆ. ಆ ಕಾನೂನಲ್ಲಿ ಆ ಎಲ್ಲ ವಿಚಾರವೂ ಕೂಡ ಇತ್ತು, ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ. ಆಮೇಲೆ ಏನಾಯ್ತು? ಆಮೇಲೆ ಈ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಶಾ ಇವರೆಲ್ಲರೂ ಕೂಡ ಅಬ್ಬರಿಸೋಕೆ ಶುರು ಮಾಡ್ಕೊಂಡ್ಬಿಟ್ರಪ್ಪ. ಇವರೆಲ್ಲರೂ ಕೂಡ ನಮ್ಮ ನೆಲದಲ್ಲೇ ಕಂಪನಿಗಳನ್ನ ಸ್ಥಾಪನೆ ಮಾಡಿ ನಮ್ಮ ನೆಲದಲ್ಲೇ ಬೇಕಾದಷ್ಟು ಪ್ರಾಫಿಟ್ ಮಾಡ್ತಿದ್ದಾರೆ. ಆದ್ರೆ ನಮ್ಮ ನೆಲದ ಭಾಷೆಯ ವಿಚಾರಕ್ಕಿಂತದೊಂದು ಕಾನೂನು ತಂದಾಗ ಅವರೆಲ್ಲರೂ ಕೂಡ ಗಟ್ಟಿಯಾಗಿ ವಿರೋಧಿಸ್ಬಿಟ್ರು. ಮೋಹನ್ ದಾಸ್ ಪೈ ಅಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಇದೊಂದು ಕಸದ ಕಾನೂನು, ಕಸದ ಬುಟ್ಟಿಗೆ ಎಸೆಯುವಂತ ಕಾನೂನು ಎನ್ನುವ ರೀತಿಯಲ್ಲಿ ಹೇಳಿಬಿಟ್ರು. ಕಿರಣ್ ಮಜುಮ್ದಾರ್ ಶಾ ಕೂಡ ಕಟುವಾಗಿ ಟೀಕೆಯನ್ನು ಮಾಡಿಬಿಟ್ರು. ಜೊತೆಗೆ ಬೇರೆ ಬೇರೆ ಉದ್ಯಮಿಗಳಿಂದಲೂ ಕೂಡ ಒತ್ತಡ ಬರೋದಕ್ಕೆ ಶುರುವಾಯಿತು. ಒಂದಷ್ಟು ಸಚಿವರಿಂದಲೂ ಕೂಡ ಮುಖ್ಯಮಂತ್ರಿಗಳಿಗೆ ಒತ್ತಡ ಬರೋದಕ್ಕೆ ಶುರುವಾಯಿತು. ಯಾಕಂದ್ರೆ ಸಚಿವರ ಸ್ನೇಹಿತರು ಸಾಕಷ್ಟು ಉದ್ಯಮಿಗಳಿರ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಹೆದರಿ ಬಿಟ್ರು, ಸಿದ್ದರಾಮಯ್ಯನವರು ಬೆದರಿ ಬಿಟ್ರು, ಸಿದ್ದರಾಮಯ್ಯನವರು ಕುಗ್ಗಿ ಹೋಗಿಬಿಟ್ರು. ಈ ಕಾನೂನು ತರ್ತೀನಿ ಅಂತ ಎದೆ ಸೆಟೆದುಕೊಂಡು ಹೊರಟಂತ ಸಿದ್ದರಾಮಯ್ಯನವರು ಮುದುಡಿದ ತಾವರೆಯಂತಾಗಿ ಆ ಕಾನೂನನ್ನ ವಾಪಸ್ ತೆಗೆದುಕೊಂಡ್ಬಿಟ್ರು. ಇನ್ಯಾವ ಕಾರಣಕ್ಕೂ ನಮ್ಮ ನಾಡಿನಲ್ಲಿ ಆ ಕಾನೂನು ಬರೋದಿಲ್ಲ. ಆ ಕಾನೂನು ಬರಬೇಕು ಅಂತಾದ್ರೆ ಮತ್ತೆ ನಮ್ಮ ರಾಜಕಾರಣಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ಕನ್ನಡಿಗರು ಮತ್ತೊಂದು ಹೊಸದೊಂದು ಕ್ಯಾಂಪೇನ್ ಅನ್ನ ಶುರು ಮಾಡ್ಕೊಳ್ಬೇಕು. ಸೋಷಿಯಲ್ ಮೀಡಿಯಾ ತಾಕತ್ತು ಏನು ಅನ್ನೋದನ್ನ ಎಲ್ಲರೂ ಕೂಡ ತೋರಿಸ್ಬೇಕು. ಆ ಕಾನೂನು ಬೇಕು ಅಂತ ಉದ್ಯಮಿಗಳಿಗೆ ಹೆದರಿ ಇವತ್ತು ಕಾನೂನು ವಾಪಸ್ ತೆಗೆದುಕೊಂಡಿದ್ದೀರಲ್ಲ, ಆ ಉದ್ಯಮಿಗಳು ಇವತ್ತಿಲ್ಲಿ ಲಾಭ ಮಾಡೋದಕ್ಕೆ, ಉದ್ಯಮಿಗಳು ಇಲ್ಲಿ ನೆಲೆ ನಿಲ್ಲೋದಕ್ಕೆ ಕಾರಣೀಕರ್ತರಾಗಿದ್ದೀವಲ್ಲ ನಾವೆಲ್ಲರೂ, ನಮ್ಮೆಲ್ಲರ ಒತ್ತಾಯದ ಮೇರೆಗೆ ಆ ಕಾನೂನನ್ನು ವಾಪಸ್ ತನ್ನಿ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕ್ಯಾಂಪೇನ್ ಅನ್ನು ಮಾಡಬೇಕಾಗತ್ತೆ. ಇಷ್ಟೆಲ್ಲ ಆಗಿತ್ತು ನಿಮಗೆ ಗೊತ್ತಿರುವಂತ ವಿಚಾರ. ಇದರ ನಡುವೆ ಈ ಫೋನ್ ಪೇ ಸಿಇಒಗೆ ಇದು ಬೇಡಿತ್ತು. phone pe CEO ನಂದೆಲ್ಲಿಡ್ಲಿ ನಂದಗೋಪಾಲ ಎನ್ನುವ ರೀತಿಯಲ್ಲಿ ಒಂದು ಟ್ವೀಟ್ ಅನ್ನ ಮಾಡಿಬಿಡ್ತಾರೆ. ಆ ಟ್ವೀಟ್ ಅಲ್ಲಿ ಸಾಕಷ್ಟು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಿದ್ರು. ನಾನು ಕರ್ನಾಟಕದಲ್ಲಿ ಉದ್ಯಮವನ್ನು ಕಟ್ಟಿದ್ದೇನೆ, ಸಾಕಷ್ಟು ಜನರಿಗೆ ಕೆಲಸವನ್ನ ಕೊಟ್ಟಿದ್ದೇನೆ, ಹಾಗಾದ್ರೆ ನಾನು ಕನ್ನಡ ಬರೋದಿಲ್ಲ ಎಂದ ಮಾತ್ರಕ್ಕೆ ನನಗೆ ನೀವಿಲ್ಲಿ ಕೆಲಸವನ್ನ ನಿರಾಕರಿಸ್ತೀರಾ, ನಾಚಿಕೆ ಆಗಬೇಕು ನಿಮಗೆ ಎನ್ನುವ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ರು. ಟ್ವೀಟ್ ಮಾಡ್ತಿದ್ದ ಹಾಗೆ ಈ ಮೋಹನ್ ದಾಸ್ ಪೈ ಅಥವಾ ಕಿರಣ್ ಮಜುಮ್ದಾರ್ ಶಾ ಇನ್ಯಾರೋ ಉದ್ಯಮಿಗಳಿಗೆ ಪಾಠ ಕಲಿಸೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ತಕ್ಷಣಕ್ಕೆ. ಆದ್ರೆ ಇವ್ರಿಗೆ ಪಾಠ ಕಲಿಸೋದು ಬಹಳ ಈಸಿ ಇತ್ತು. ಯಾಕೆ ಹೇಳಿ, ನಮ್ಮೆಲ್ಲರ ಕೈಯಲ್ಲೂ ಕೂಡ ಫೋನ್ ಪೇ ಎನ್ನುವಂತ ಆ್ಯಪ್ ಇತ್ತು ಡಿಜಿಟಲ್ ಪೇಮೆಂಟ್ಗೆ. ಆ ಫೋನ್ ಪೇ ಎನ್ನುವಂತ ಆ್ಯಪ್ ಅನ್ನ ಡಿಲೀಟ್ ಮಾಡಿಬಿಟ್ರೆ ಮುಗ್ದೇ ಹೋಯ್ತು, ಪಾಠ ಕಲಿಸ್ದಂಗೆ ಆಗ್ಬಿಡುತ್ತಲ್ಲ. ಜನ ಎಚ್ಚೆತ್ಕೊಂಡು ಬಿಟ್ರು ನಮ್ಮಲ್ಲಿ. ಫೋನ್ ಪೇ ಆ್ಯಪ್ ಅನ್ನ ಡಿಲೀಟ್ ಮಾಡಿ ಎನ್ನುವಂತ ಅಭಿಯಾನವನ್ನ ಶುರು ಮಾಡ್ಕೊಂಡು ಬಿಟ್ರು. ಜನ ಬಹಳ ದೊಡ್ಡ ಮಟ್ಟಿಗೆ ಸ್ಪಂದಿಸಿ ಬಿಟ್ರು. ಎಲ್ಲರ ಫೋನಲ್ಲೂ ಕೂಡ ಫೋನ್ ಪೇ ಮಾಯ ಆಗೋದಿಕ್ಕೆ ಶುರುವಾಗ್ಬಿಡ್ತು. ಯಾಕಂದ್ರೆ ಫೋನ್ ಪೇ ಅನಿವಾರ್ಯ ಅಲ್ಲ ನಮಗೆ. ಫೋನ್ ಪೇ ಬಿಟ್ಟರೆ ಗೂಗಲ್ ಪೇ ಇದೆ, ಈಗ ಡಿಜಿಟಲ್ ಪೇಮೆಂಟ್ಗೆ ಬೇಕಾದಷ್ಟು ಆಪ್ಷನ್ಗಳೆಲ್ಲವೂ ಕೂಡ ಇದೆ. ಹೀಗಾಗಿ ಫೋನ್ ಪೇನ ಜನ ಡಿಲೀಟ್ ಮಾಡಿ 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 ಬಿಸಾಕಿಬಿಟ್ರು. ಇದರ ನಡುವೆ ಸುದೀಪ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ thanks ಅನ್ನ ಹೇಳಬೇಕು. ಕನ್ನಡ ನಾಡು ನುಡಿ ಅಂತ ಬಂದಾಗ, ಕನ್ನಡ ಭಾಷೆ ಅಂತ ಬಂದಾಗ ಸುದೀಪ್ ಸಾಕಷ್ಟು ಸಂದರ್ಭದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಈ ಹಿಂದೆ ಅಜಯ್ ದೇವಗನ್ಗೆ ಒಮ್ಮೆ ಬಿಸಿ ಮುಟ್ಟಿಸಿದ್ರು, ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಈ ವಿಚಾರದಲ್ಲೂ ಕೂಡ ಹಾಗೆ ಆಯ್ತು. ಇಲ್ಲಿ ಸುದೀಪ್ ಏನು ಮಾಡಿದ್ರು ಅಂದ್ರೆ, ಸುದೀಪ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಫೋನ್ ಪೇ ರಾಯಭಾರಿ, ಬ್ರ್ಯಾಂಡ್ ಅಂಬಾಸಿಡರ್. ಈ ಫೋನ್ ಪೇನಲ್ಲಿ ವಾಯ್ಸ್ ಬರುತ್ತೆ ನೋಡಿ, 50 ರೂಪಾಯಿ ಪೇ ಆಗಿದೆ, 100 ರೂಪಾಯಿ ಪೇಮೆಂಟ್ ಆಗಿದೆ ಎನ್ನುವ ರೀತಿಯಲ್ಲಿ ವಾಯ್ಸ್ ಬರುತ್ತೆ ನೋಡಿ. ಆ ವಾಯ್ಸ್ ಕೂಡ ನಟ ಸುದೀಪ್ ರದ್ದೆ. ಸುದೀಪ್ ಏನ್ ಮಾಡ್ತಾರೆ ಅಂದ್ರೆ, ಈ phone pe CEO ಇದ್ದಾರಲ್ಲ, ಆ ಸಿಇಒಗೆ Sameer nigam ಗೆ ಒಂದು ಫೋನ್ ಮಾಡಿ ಅವರಿಗೆ ವಾರ್ನಿಂಗ್ ಕೊಟ್ಟು ಬಿಡ್ತಾರೆ. ನೀವು ಅಪ್ಪಿ ತಪ್ಪಿ ಕ್ಷಮೆ ಕೇಳಿಲ್ಲ ಅಂತಾದರೆ, ನೀವು ಕನ್ನಡಿಗರ ಮುಂದೆ ಮಂಡಿ ಇವರಿಲ್ಲ ಅಂತಾದ್ರೆ, ನಿಮ್ಮ ಮಾತನ್ನ ವಾಪಸ್ ತೆಗೆದುಕೊಂಡಿಲ್ಲ ಅಂತಾದ್ರೆ, ನಾನು ಆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀನಲ್ಲ, ನಾನು ವಾಪಸ್ ಬಂದ್ಬಿಡ್ತೇನೆ, ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಉಳಿಯೋದಿಲ್ಲ. ಹಾಗೆ ನಾನೊಂದು ಟ್ವೀಟ್ ಅನ್ನು ಕೂಡ ಮಾಡಿಬಿಡ್ತೇನೆ, ನಾನು ನಿಮ್ಮನ್ನ ಕ್ಷಮಿಸೋದಿಲ್ಲ ಎನ್ನುವ ರೀತಿಯಲ್ಲಿ ಟ್ವೀಟ್ ಅನ್ನು ಮಾಡಿಬಿಡ್ತೇನೆ ಅಂತ ವಾರ್ನಿಂಗ್ ಅನ್ನು ಕೊಡ್ತಾರೆ. ಈ ವಾರ್ನಿಂಗ್ ಕೊಡ್ತಾ ಇದ್ದ ಹಾಗೆ Sameer nigam ಗೆ ಇನ್ಯಾವುದೇ ಬೇರೆ ಆಪ್ಷನ್ ಕೂಡ ಉಳ್ಕೊಂಡಿಲ್ಲ. ಯಾಕಂದ್ರೆ ಮೊದಲೇ ಜನ ಡಿಲೀಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಾನೇ ಹಿಂದಿನ ವಿಡಿಯೋ ಮಾಡಿದಾಗ ಕಮೆಂಟ್ಸ್ಗಳನ್ನ ನೋಡಿ ನಾನೇ ಬೆಚ್ಚ ಬಿದ್ದೆ. ಅಷ್ಟು ಮಟ್ಟಿಗೆ ಜನ ನಮ್ದು ಡಿಲೀಟ್ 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 ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆ ಪರಿಯಾಗಿ ಜನ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಕೊನೆಗೂ ಬೇರೆ ಆಪ್ಷನ್ ಇರಲಿಲ್ಲ, ಬೇಷರತ್ತಾಗಿ ಕ್ಷಮೆ ಕೇಳಿದ್ದಾರೆ. ಸುದೀರ್ಘ 2 ಪುಟಗಳ ಪತ್ರವನ್ನ ಬರೆದಿದ್ದಾರೆ. ಪ್ರಮುಖವಾಗಿ ಅದರಲ್ಲಿ ಅವರು ಉಲ್ಲೇಖ ಮಾಡಿರುವಂತಹ ವಿಚಾರ ಅಂದ್ರೆ, ನಾನು phone pe ಶುರು ಮಾಡಿದ್ದು ಬೆಂಗಳೂರಿನಲ್ಲೇ. ಬೆಂಗಳೂರು ನೆಲದಲ್ಲಿ phone pe ಬೇರು ಆಳವಾಗಿ ಹೊಕ್ಕಿ ಬಿಟ್ಟಿದೆ. ನನಗೆ ಬೆಂಗಳೂರು ಬದುಕನ್ನ ಕೊಟ್ಟಿದೆ, ನನಗೆ ಬೆಂಗಳೂರು ಉದ್ಯಮ ಸ್ಥಾಪನೆಗೆ ಅದ್ಭುತವಾದಂತಹ ಅವಕಾಶವನ್ನ ಮಾಡಿಕೊಟ್ಟಿದೆ. ಇಲ್ಲಿಯ ನೆಲ ಜಲ ಭಾಷೆ ನನಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯವನ್ನ ಮಾಡಿದೆ. ಹೀಗಾಗಿ ಇನ್ನು ಮುಂದೆ ನಾನು ನಿಮ್ಮ ಸುದ್ದಿಗೆ ಬರೋದಿಲ್ಲ, ಆ ಕಾನೂನನ್ನು ನಾನು ವಿರೋಧಿಸೋದಿಲ್ಲ ಅಂತ ಹೇಳಿ ಟ್ವೀಟ್ ಅನ್ನ ಮಾಡಿ ಕ್ಷಮೆಯನ್ನ ಕೇಳಿದ್ದಾರೆ. ಯಾಕಂದ್ರೆ ಒಂದು ಜನ ಡಿಲೀಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಆ ಬಿಸಿ ಮುಟ್ತು. ಮತ್ತೊಂದು ನಟ ಸುದೀಪ್ ಅವರು ವಾರ್ನಿಂಗ್ ಕೊಟ್ಟರು, ಆ ಬಿಸಿ ಮುಟ್ತು. ಮತ್ತೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಇಡೀ ದೇಶದಲ್ಲಿ phone pe ಬಳಕೆದಾರರು ಅತಿ ಹೆಚ್ಚು ಇರುವಂತ ಈ 10 ನಗರಗಳನ್ನ ಪಟ್ಟಿ ಮಾಡಿದ್ರೆ ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲೋದು ಬೆಂಗಳೂರು. phone pe ಬಳಕೆದಾರರು ಹೆಚ್ಚು ಕಡಿಮೆ ಒಂದು 55 ಕೋಟಿ ಅಂತೆ. ಅದರಲ್ಲಿ ಅತಿ ಹೆಚ್ಚು ಬಳಕೆ ಮಾಡ್ತಿರೋದು ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಂತಹ ನಗರದಲ್ಲಿ. ಬಹುತೇಕರ ಫೋನ್ನಲ್ಲಿ phone pe ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಆಗೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ phone pe ಸಿಇಒಗೆ ನಡುಕ ಶುರುವಾಗಿ ಬಿಡ್ತು. ಇನ್ನು ಮುಂದೆ ನಿಮ್ಮ ಸುದ್ದಿಗೆ ಬರೋದಿಲ್ಲ ಎನ್ನುವ ರೀತಿಯಲ್ಲಿ ಕ್ಷಮೆ ಯಾಚಿಸಿ ಬಿಟ್ರು. ಬಂಧುಗಳೇ, ಇದರಿಂದ ನಾನು ಹೇಳಿದ್ನಲ್ಲ ಆರಂಭದಲ್ಲೇ, ನಾವು ಕಲಿಯುವಂತ ಪಾಠ ಸಾಕಷ್ಟಿದೆ. ನಾವು ತುಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡ್ರು ಅಂದ್ರೆ ತುಳಿತಾನೆ ಇರ್ತಾರೆ. ತಿರುಗಿ ನಿಂತು ಬಿಟ್ವಿ, ಬಿಸಿ ಮುಟ್ಸೋದಕ್ಕೆ ಶುರು ಮಾಡ್ಕೊಂಡು ಬಿಟ್ವಿ ಅಂದ್ರೆ ಯಾರು ಕೂಡ ನಮ್ಮ ಎದುರುಗಡೆ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. phone pe ಸಿಇಒಗೆ ಆಗಿದ್ದು ಕೂಡ ಅದೇ ಗೊತ್ತಾಯ್ತು, ಇನ್ನು ಮುಂದೆ ಆಗೋದಿಲ್ಲ. ನಾನು ಹೀಗೆ ನನ್ನ ಉದ್ದಟತನವನ್ನ ಮುಂದುವರಿಸ್ಬಿಟ್ರೆ, ಹೀಗೆ ನಾನು ಕೆಣಕೋದನ್ನ ಮುಂದುವರಿಸ್ಬಿಟ್ರೆ ನನಗೆ ಸರಿಯಾಗಿ ಪೆಟ್ಟು ಬೀಳುತ್ತೆ ಎನ್ನುವ ಕಾರಣಕ್ಕಾಗಿ ಕೊನೆಗೂ ಎಚ್ಚೆತ್ತುಕೊಂಡು ಕ್ಷಮೆ ಕೇಳಿದ್ದಾರೆ. ಈಗ ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪಾ ಅಂದ್ರೆ, ಕಾನೂನನ್ನು ವಾಪಸ್ ತನ್ನಿ ಮತ್ತೊಮ್ಮೆ ಅಂತ ಹೇಳಿ. ಕನ್ನಡಿಗರಿಗೆ ಖಾಸಗಿ ಉದ್ಯೋಗದಲ್ಲಿ ಮೀಸಲಾತಿಯ ಕಾನೂನು. ಹೌದು ಬಂಧುಗಳೇ, ಸಾಧಕ ಬಾಧಕ ಸಾಕಷ್ಟಿದೆ. ಒಂದಷ್ಟು ದಿನಗಳ ಕಾಲ IT ಸೆಕ್ಟರ್ಗೆ ಅಥವಾ ಒಟ್ಟಾರೆಯಾಗಿ ಉದ್ಯಮಕ್ಕೆ ಪೆಟ್ಟು ಬೀಳಬಹುದು. ಯಾಕಂದ್ರೆ ಬೇರೆ ಬೇರೆ ಕಡೆಗಳಿಂದ ಅವ್ರು ಏನ್ ಮಾಡ್ತಾ ಇದ್ರು, ಸ್ಕಿಲ್ ಇರುವಂತಹ ಅಂತಹವ್ರನ್ನ ಕರ್ಕೊಂಡು ಬರ್ತಾ ಇದ್ರು. ತಕ್ಷಣಕ್ಕೆ ನಮ್ಮ ಕರ್ನಾಟಕದಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ಉದ್ಯೋಗಿಗಳು ಸಿಗೋದು ಕಷ್ಟ ಆಗಬಹುದು. ಆದ್ರೆ ಒಂದಷ್ಟು ದಿನಗಳ ಕಾಲ ಟ್ರೈನಿಂಗ್ ಅಂತ ಪ್ರೋಸೆಸ್ ಎಲ್ಲವೂ ಕೂಡ ಶುರುವಾದ್ಮೇಲೆ ಆಟೋಮೆಟಿಕಲಿ ಎಲ್ಲವೂ ಕೂಡ ಸರಿದಾರಿಗೆ ಬರೋದಕ್ಕೆ ಶುರುವಾಗುತ್ತೆ, ಎಲ್ಲವೂ ಕೂಡ ಆಗ್ತಾ ಹೋಗ್ಬಿಡುತ್ತೆ. ಏನ್ ಸಮಸ್ಯೆ ಏನ್ ಗೊತ್ತಾ ನಿಮಗೆ?
ಈ ತಮಿಳುನಾಡು ಬಾರ್ಡರ್ ಅಲ್ಲಿ ಇರುವಂತಹ ದೊಡ್ಡ ದೊಡ್ಡ ಕಂಪನಿಗಳು ಬಹುತೇಕ ಉದ್ಯಮವನ್ನ ಬಹುತೇಕ ಕೆಲಸವನ್ನ ತಮಿಳುನಾಡಿನವರಿಗೆ ಕೊಡ್ತಿದ್ದಾರೆ. ಯಾಕೆ? ಯಾವುದೋ ಒಂದು ಮ್ಯಾನೇಜ್ಮೆಂಟ್ ಹುದ್ದೆಗೆ ತಮಿಳುನಾಡಿನೊಬ್ಬ ಬಂದು ಕುತ್ಕೊಂಡ ಅಂದ್ರೆ ಆತ ಏನು ಮಾಡ್ತಾನೆ, ತನ್ನ ಕಮ್ಯುನಿಕೇಶನ್ಗೆ ಈಸಿ ಆಗ್ಲಿ, ನಾನು ಹೇಳಿದ್ದು ನಮ್ಮವ್ರಿಗೆ ಚೆನ್ನಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಆತ ತಮಿಳುನಾಡಿನವನ್ನೇ ಕರ್ಕೊಂಡು ಬರ್ತಾನೆ. ಈ ಆಂಧ್ರದ ಗಡಿಯಲ್ಲಿರುವಂಥ ಉದ್ಯಮಗಳಲ್ಲಿ ಏನಾಗ್ತಿದೆ, ಅಲ್ಲಿ ಆಂಧ್ರದವರಿಗೆ ಕೆಲಸ ಸಿಗ್ತಾ ಇದೆ, ನಮ್ಮ ಕನ್ನಡಿಗರಿಗೆ ಸಿಗ್ತಾ ಇರೋದಿಲ್ಲಿ ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ. ಇದು ಸಮಸ್ಯೆ, ಇದನ್ನ ನಾವ್ಯಾರು ಕೂಡ ಅರ್ಥ ಮಾಡ್ಕೊಳ್ತಿಲ್ಲ. ನೀವು ಸಾಕಷ್ಟು ಕಂಪನಿಗಳಿಗೆ ಹೋಗಿ, ನಮ್ಮವ್ರು ತೀರಾ ತೀರಾ ಕಡಿಮೆ ಇದ್ದಾರೆ. ನೀವು ಬೇರೆ ಬೇರೆ ಕಂಪನಿಗಳಿಗೆ ಹೋಗಿ ನೋಡಿ, ಅಲ್ಲಿ ಕನ್ನಡ ಮಾತಾಡುವಂಥವ್ರು ಇಲ್ವೇ ಇಲ್ಲ. ಸಣ್ಣದಾಗಿ ನೀವು ಚೆಕ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ, ನೀವು ಯಾವ್ದೋ ದೊಡ್ಡ ದೊಡ್ಡ ಕಂಪನಿಗಳ ಕೆಳಗಡೆ ಟೀ ಅಂಗಡಿ, ಈ ಬೀಡ ಸ್ಟಾಲ್, ಇನ್ನೊಂದು ಮತ್ತೊಂದು ಇರ್ತಾವಲ್ಲ, ಹೋಗಿ ನಿಂತ್ಕೊಳ್ಳಿ. ಅಲ್ಲಿ ಬರುವಂಥವ್ರು ಎಲ್ಲರೂ ಕೂಡ ಆ ಅಂಗಡಿಯವ್ರ ಬಳಿ ತಮಿಳಿನಲ್ಲಿ, ತೆಲುಗಲ್ಲಿ, ಹಿಂದಿಲಿ ವ್ಯವಹರಿಸ್ತಿರ್ತಾರೆ. ಕನ್ನಡದಲ್ಲಿ ವ್ಯವಹರಿಸೋರು ತೀರಾ ತೀರಾ ಕಡಿಮೆ. ಯಾಕಂದ್ರೆ ಬೇರೆ ಬೇರೆ ಕಂಪನಿಗಳಲ್ಲಿ ಕನ್ನಡಿಗರು ಇಲ್ವೇ ಇಲ್ಲ. ಕನ್ನಡಿಗರಕ್ಕೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅಂಥ ರೀತಿಯಲ್ಲಿ ಬದುಕನ್ನು ಸಾಗಿಸುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೌದು, ನಮ್ದು ವಿವಿಧತೆಯಲ್ಲಿ ಏಕತೆ ಇರುವಂತಹ ರಾಷ್ಟ್ರ, ನಮ್ದು ಬೇರೆ ಬೇರೆ ಭಾಷೆ ಇದೆ, ಬೇರೆ ಬೇರೆ ಕಲ್ಚರ್ ಇದೆ, ಎಲ್ಲವೂ ಓಕೆ, ಅದನ್ನು ಒಪ್ಕೊಳ್ಳೋಣ. ನಮ್ಮ ಸಂವಿಧಾನ ಅಂಥದ್ದೊಂದು ಅದ್ಭುತ ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲಿ ಭಾಷೆಯ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲಿ ಭೇದ ಭಾವ ಮಾಡಬಾರ್ದು ಅಂತ. ಅದ್ರದ್ದು ಎಲ್ಲಿಯವರೆಗೆ ತೀರಾ ಭಾಷೆಯ ಅಸ್ತಿತ್ವವೇ ಅಳಿಸಿ ಹೋಗುವ ಸಂದರ್ಭದಲ್ಲೂ ನಾವು ಸುಮ್ಮನೆ ಕೂತ್ಕೊಂಡ್ರೆ, ತೀರಾ ನಮ್ಮ ಭಾಷೆಗೆ ಮಾನ್ಯತೆಯೇ ಸಿಗದಂತ ಸಂದರ್ಭದಲ್ಲೂ ನಾವು ಸುಮ್ಮನೆ ಕೂತ್ಕೊಂಡು ಬಿಟ್ರೆ, ನಮ್ಮನ್ನ ಆ ಕನ್ನಡ ಮಾತೆ ಭುವನೇಶ್ವರಿ ಕೂಡ ಕ್ಷಮಿಸೋಕೆ ಸಾಧ್ಯ ಇಲ್ಲ. ಇದೊಂದು ಜನರೇಷನ್ ಆಗ್ಲಿ, ಮುಂದಿನ ಜನರೇಷನ್ ನೋಡ್ತಾ ಇರಿ, ಕನ್ನಡ ಎಲ್ಲಿ ಅಂತ ಹುಡುಕಬೇಕು ನೀವು, ಕನ್ನಡ ಸಿಗಲ್ಲ. ಈಗ ನಾವಿದ್ದೀವಿ ನೋಡಿ, 90s kids ಅಥವಾ ಈ 2000 ಕಿಡ್ಸ್, ಅಲ್ಲಿವರೆಗೂ ಕೂಡ ಕನ್ನಡದ ಬಗ್ಗೆ ಅವರಿಗೆ ತಕ್ಕ ಮಟ್ಟಿಗಿನ ಪ್ರೀತಿ, ಅಭಿಮಾನ ಎಲ್ಲವೂ ಕೂಡ ಇದೆ. ಕನ್ನಡ ಓದೋದಿಕ್ಕೆ ಬರೆಯೋದಿಕ್ಕೆ ಎಲ್ಲವೂ ಕೂಡ ಬರುತ್ತೆ. ಆಫ್ಟರ್ 2000, 2000 ನಂತರದ ಮಕ್ಕಳು, ಅವರನ್ನ ಕೇಳಿ ನೋಡಿ ಕನ್ನಡ ಓದೋದಿಕ್ಕೆ ಬರುತ್ತೆ, ಮಾತಾಡ್ತಾರೆ. ಯಾಕಂದ್ರೆ ಕನ್ನಡ ಸುತ್ತಮುತ್ತ ಮಾತಾಡ್ತಿರ್ತಾರೆ, ಅವರು ಕೂಡ ಕಲ್ತ್ಕೊಂಡ್ ಬಿಡ್ತಾರೆ. ಕನ್ನಡ ಓದೋದಿಕ್ ಬರುತ್ತಾ, ಕನ್ನಡ ಬರೆಯೋದಿಕ್ ಬರುತ್ತಾ? ನಮ್ಮ ಕುಟುಂಬದಲ್ಲಿ ಸಾಕಷ್ಟು ಮಂದಿಗೆ ಹಾಗಾಗಬಿಟ್ಟಿದೆ. ನಾನು ಬೇರೆಯವ್ರನ್ನ ದೂಷಿಸೋಕೆ ಹೋಗೋದಿಲ್ಲ, ಇವನ್ ನಮ್ಮ ಕುಟುಂಬದಲ್ಲೂ ಕೂಡ ಅಂತಹ ಸಮಸ್ಯೆಗಳಾಗ್ಬಿಟ್ಟಿದ್ದಾವೆ. ಅಲ್ಲಿ ತುಂಬಾ ಜನರಿಗೆ ಕನ್ನಡ ಓದೋದಿಕ್ ಬರೋದಿಲ್ಲ, ಕನ್ನಡ ಬರೆಯೋದಿಕ್ ಬರೋದಿಲ್ಲ. ಹೀಗೆ ಆಗ್ಬಿಟ್ರೆ ಕತೆ ಏನು? ಅದನ್ನ ನಾವು ಗಂಭೀರವಾಗಿ ಯೋಚನೆ ಮಾಡಲೇಬೇಕಾಗಿದೆ. ಈಗ phone pe CEOಗೆ ಹೇಗೆ ಬಿಸಿ ಮುಟ್ಟಿಸಿದ್ವಿ, ಮುಂದೆ ಯಾರಾದ್ರೂ ಕನ್ನಡವನ್ನ ಕೆಣಕೋಕ್ ಬಂದ್ರೆ ಹಾಗೆ ಬಿಸಿ ಮುಟ್ಟಿಸ್ಬೇಕು. ಒಂದು ವೇಳೆ ಏನಿಸ್ತದೆ ನಿಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.